ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಭಾರತ ದೇಶದ ಉಪರಾಷ್ಟ್ರಪತಿಗಳ ಪಟ್ಟಿ ನೋಡ್ತಾ ಇದೀವಿ. ಇಲ್ಲಿಂದ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು ಅಪ್ಡೇಟ್ ವರೆಗೆ ನೋಡ್ತಾ ಹೋಗೋಣ. ರೈಟ್, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕ್ರಮ ಸಂಖ್ಯೆ ನೋಡ್ತಾ ಹೋಗೋಣ. ಉಪರಾಷ್ಟ್ರಪತಿಗಳ ಹೆಸರು ಇಲ್ಲಿ ನೋಡ್ತಾ ಇರೋಣ. ಇಲ್ಲಿ ಅವಧಿ ಮತ್ತು ಅವರ ರಾಜ್ಯ, ಸ್ವಂತ ರಾಜ್ಯ ಯಾವುದು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಹಾಗೆ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ವಿಷಯದ ಬಗ್ಗೆ ಪ್ರಬಂಧ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟೆಂಟ್ ಕಾಲ್ ಮಾಡಿ. ಆ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಇವರು ಹತ್ತೊಂಬತ್ ನೂರ ಐವತ್ತೆರಡರಿಂದ ಹತ್ತೊಂಬತ್ ನೂರ ಐವತ್ತೇಳರವರೆಗೆ ಒಂದನೇ ಅವಧಿ ಇವರೇ ಇದ್ರು. ಹಾಗೇನೆ ಹತ್ತೊಂಬತ್ ನೂರ ಐವತ್ತೇಳರಿಂದ ಹತ್ತೊಂಬತ್ ನೂರ ಅರವತ್ತೆರಡರವರೆಗೆ ಹತ್ತೊಂಬತ್ ನೂರ ಅರವತ್ತೆರಡರವರೆಗೆ ಎರಡು ಅವಧಿಯ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಸ್ವಂತ ರಾಜ್ಯ ಯಾವ್ದು ನೋಡಿದಾರೆ? ಇವ್ರದ್ದು ತಮಿಳುನಾಡು, ತಮಿಳುನಾಡು. ಓಕೆನಾ? ಇಲ್ಲಿ ನೋಡಿ ಸ್ಟಾರ್ ಮಾರ್ಕ್ ಇದೆ. ಈ ಸ್ಟಾರ್ ಮಾರ್ಕ್ ಇರ್ತಕ್ಕಂಥದ್ದನ್ನ ಇವರು ಮುಂದೆ ರಾಷ್ಟ್ರಪತಿಯಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ನೀವು ತಿಳ್ಕೊಬೇಕಂತ ನಾನು ಸ್ಟಾರ್ ಮಾರ್ಕ್ ನಿಮಗೆ ಹಾಕಿದ್ದೇನೆ ಅಲ್ಲಿ. ಓಕೆ, ಆ ನಂತರ ಎರಡನೇ ಉಪರಾಷ್ಟ್ರಪತಿ ಹೆಸರು ನೋಡಿದರೆ ಡಾಕ್ಟರ್ ಜಾಕಿರ್ ಹುಸೇನ್. ಡಾಕ್ಟರ್ ಜಾಕಿರ್ ಹುಸೇನ್ ಅವರು ಹತ್ತೊಂಬತ್ ನೂರ ಅರವತ್ತೆರಡರಿಂದ ಹತ್ತೊಂಬತ್ ನೂರ ಅರವತ್ತ ಏಳರವರೆಗೆ. ಇವರು ಯಾವ ರಾಜ್ಯಕ್ಕೆ ಸೇರಿದ್ರು ಅಂದ್ರೆ ತೆಲಂಗಾಣ, ಈಗಿನ ತೆಲಂಗಾಣ. ಓಕೆ, ಮೊದಲು ಆಂಧ್ರ ಪ್ರದೇಶ ಅಂತ ಇದ್ರೆ ಈಗ ತೆಲಂಗಾಣ ಅಂತ ಭಾಗ ಆಗಿದೆ. Okay, V V Giri. V V Giri ಅಂದ್ರೆ ಈಗಿನ ವರಾಹಗಿರಿ ವೆಂಕಟಗಿರಿ ಅಂತಕ್ಕಂಥದ್ದು ಇವರ ಪೂರ್ಣ ಹೆಸರು. ಇವರು ಹತ್ತೊಂಬತ್ ನೂರ ಅರವತ್ತೇಳರಿಂದ ಹತ್ತೊಂಬತ್ ನೂರ ಅರವತ್ತೊಂಬತ್ತರವರೆಗೆ ಇವರು ಕಾರ್ಯನಿರ್ವಹಿಸಿದ ಉಪರಾಷ್ಟ್ರಪತಿಯಾಗಿ. ಇವರು ಯಾವ ರಾಜ್ಯ? ಒರಿಸ್ಸಾ ರಾಜ್ಯದವರು. ಗೋಪಾಲ ಸ್ವರೂಪ್ ಪಾಠಕ್ ಅವರು. ಓಕೆನಾ? ಇಲ್ಲಿ ನೋಡಿದರೆ ಹತ್ತೊಂಬತ್ ನೂರ ಅರವತ್ತೊಂಬತ್ತರಿಂದ ಹತ್ತೊಂಬತ್ ನೂರ ಎಪ್ಪತ್ತ ನಾಲ್ಕರವರೆಗೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರವರೆಗೆ ಇವರು ತಮ್ಮ ಉಪರಾಷ್ಟ್ರಪತಿ ಅವಧಿಯನ್ನ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಇವರು ಯಾವ ರಾಜ್ಯ ಅಂದ್ರೆ ಇವ್ರದ್ದು ಉತ್ತರ ಪ್ರದೇಶ, ಉತ್ತರ ಪ್ರದೇಶದವರು ಇವರು. ಓಕೆ, ಆ ನಂತರ B D Jatti, B D Jatti ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಿಂದ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರವರೆಗೆ ಇವರು ಕರ್ನಾಟಕದವರು. ಬಿ ಡಿ ಜತ್ತಿ ಅಂದ್ರೆ ಏನ ಬಸಪ್ಪ ದಾನಪ್ಪ ಜತ್ತಿ ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಇವರು ಕರ್ನಾಟಕದ ಪ್ರಥಮ ಉಪರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಇವರು. ಅದಾನಂತರ ಮೊಹಮ್ಮದ್ ಹಿದಾಯತುಲ್ಲಾ ಇವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಹಂಗಾಮಿ ರಾಷ್ಟ್ರಪತಿಯಾಗಿಯೂ ಕೆಲಸ ಮಾಡಿದ್ದಾರೆ ಎರಡು ಬಾರಿ. ಓಕೆ, ಹೇಳಿ ಅವರು ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಿಂದ ಹತ್ತೊಂಬತ್ ನೂರ ಎಂಬತ್ನಾಲ್ಕರವರೆಗೆ ಅವರು ಕಾರ್ಯನಿರ್ವಹಿಸಿದರೆ. ಉತ್ತರ ಪ್ರದೇಶದವರು ಇವರು, ಉತ್ತರ ಪ್ರದೇಶದವರು. ಓಕೆ, ಅದಾದ ನಂತರ ಆರ್ ವೆಂಕಟರಾಮನ್ ಇವರು ಕೂಡ ರಾಷ್ಟ್ರಪತಿ ಆಗಿರ್ತಕ್ಕಂಥದ್ದು. ಓಕೆ, ಅವರ ಅವಧಿ ನೋಡಿದರೆ ಹತ್ತೊಂಬತ್ ನೂರ ಎಂಬತ್ನಾಲ್ಕರಿಂದ ಹತ್ತೊಂಬತ್ ನೂರ ಎಂಬತ್ತೇಳರವರೆಗೆ ಅಂತಕ್ಕಂಥ ನೋಡಬಹುದು. ಓಕೆ, ಅದಾದ ನಂತರ ನೋಡಿ ಇವರು ಯಾವ ರಾಜ್ಯಕ್ಕೆ ಸೇರಿದವರು ಅಂದ್ರೆ ತಮಿಳುನಾಡು, ತಮಿಳುನಾಡು ರಾಜ್ಯಕ್ಕೆ ಸೇರಿದವರು ಅಂತಕ್ಕಂಥದ್ದನ್ನು ನೋಡಬಹುದು ನಾವು. ಓಕೆ, ಶಂಕರ್ ದಯಾಳ್ ಶರ್ಮಾ ಇವರು ಕೂಡ ಎಂಟನೇ ಉಪರಾಷ್ಟ್ರಪತಿ. ಇವರು ರಾಷ್ಟ್ರಪತಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ನಾನು ಸ್ಟಾರ್ ಮಾರ್ಕ್ ಆಗಿ ಏನಂದ್ರು ರಾಷ್ಟ್ರಪತಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ ಅಂತ ಚೆನ್ನಾಗಿ ನೆನಪಿಡ್ತಾ ಹೋಗಿ. ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡರವರೆಗೆ ಇವರು ವೈಸ್ ಪ್ರೆಸಿಡೆಂಟ್ ಅಥವಾ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇಲ್ಲಿ ಯಾವ ರಾಜ್ಯದ? ಮಧ್ಯಪ್ರದೇಶ, ಮಧ್ಯಪ್ರದೇಶಕ್ಕೆ ಸೇರಿದವರು ಇವರು. ಓಕೆ, ಅದಾದ ನಂತರ ನೋಡಿ K R Narayan, K R Narayan ಅವರು, ಇವರು ಕೂಡ ಉಪರಾಷ್ಟ್ರಪತಿಯಾಗಿ ಕೆಲಸ ಮಾಡಿದ್ದಾರೆ. ಅದಾದ ನಂತರ ಇವರು ರಾಷ್ಟ್ರಪತಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ ಅಂತ ನೋಡ್ಬೋದು. ಕೆ ಆರ್ ನಾರಾಯಣ್ ಅಂದ್ರಿಗಿನ ಕೊಚೇರಿಲ್ ರಾಮನ್ ನಾರಾಯಣ್ ಅಂತಕ್ಕಂಥದ್ದು. ಇವರು ಕೇರಳಕ್ಕೆ ಸೇರಿದವರು, ಕೇರಳ. ಆ ನಂತರ ಕೃಷ್ಣಕಾಂತ್, ಯಾರು? ಕೃಷ್ಣಕಾಂತ್, ಕೃಷ್ಣಕಾಂತ್ ಅವರು. ಇವರು ಹತ್ತೊಂಬತ್ತು ನೂರ ತೊಂಬತ್ತ ಏಳರಿಂದ ಎರಡ್ ಸಾವಿರದ ಎರಡರವರೆಗೆ ಇವರು ಕಾರ್ಯನಿರ್ವಹಿಸಿದ್ದಾರೆ ಉಪರಾಷ್ಟ್ರಪತಿಯಾಗಿ. ಇವರು ಯಾವ ರಾಜ್ಯಕ್ಕೆ ಸೇರಿದ್ರೆ ಪಂಜಾಬ್ ರಾಜ್ಯಕ್ಕೆ ಸೇರಿದವರು. ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿ ಕೂಡ ಕಾರ್ಯನಿರ್ವಹಿಸಿದರು ಇವರು. ಓಕೆ, ಅದಾದ ನಂತರ ಭೈರೋನ್ ಸಿಂಗ್ ಶೆಖಾವತ್, ಭೈರೋನ್ ಸಿಂಗ್ ಶೆಖಾವತ್ ಅವರು ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಏಳರವರೆಗೆ ಇವರು ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದರೆ. ಇವರು ಯಾವ ರಾಜ್ಯಕ್ಕೆ ಸೇರಿದವರು ಅಂದ್ರೆ ರಾಜಸ್ಥಾನ್ ರಾಜ್ಯಕ್ಕೆ ಸೇರಿದವರು, ರಾಜಸ್ಥಾನ್. ಓಕೆನಾ? ಅದಾದ ನಂತರ ರಾಜಸ್ಥಾನ್ ಮುಖ್ಯಮಂತ್ರಿಯಾಗಿ ಕೂಡ ಸೇವೆ ಸಲ್ಲಿಸ ಸಲ್ಲಿಸಿರ್ತಕ್ಕಂಥದ್ದು ಇವರು ಭೈರೋನ್ ಸಿಂಗ್ ಶೆಖಾವತ್ ಅವರು. ಓಕೆ, ಆ ನಂತರ ಹನ್ನೆರಡನೇ ಉಪರಾಷ್ಟ್ರಪತಿ ಮೊಹಮ್ಮದ್ ಅಹಮದ್ ಅನ್ಸಾರಿ. ಇವರು ಎರಡು ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಉಪರಾಷ್ಟ್ರಪತಿಯಾಗಿ, ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ. ಅದಾದ ನಂತರ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ. ಅದಾದ ನಂತರ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಇವರು ಕಾರ್ಯನಿರ್ವಹಿಸಿದರೆ. ಇವರು ಯಾವ ರಾಜ್ಯದವರು ಅಂದ್ರೆ ಪಶ್ಚಿಮ ಬಂಗಾಳ ರಾಜ್ಯದವರು. ಇವರು ಭಾರತೀಯ ವಿದೇಶಾಂಗ ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ ಅಂತಕ್ಕಂಥ ನೋಡ್ಬೋದು. ಯಾರು? ಮೊಹಮ್ಮದ್ ಹಮೀದ್ ಅನ್ಸಾರಿ. ಓಕೆ ಮಕ್ಕಳೇ, ರೈಟ್. ಮುಂದೆ ನೋಡ್ತಾ ಹೋಗೋಣ ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳ. ನೆಕ್ಸ್ಟ್ ಹದಿಮೂರನೇ ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು, ವೆಂಕಯ್ಯ ನಾಯ್ಡು ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ ಎರಡರವರೆಗೆ ಇವರು ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದರು. ಯಾವ ರಾಜ್ಯದವರು ಅಂದ್ರೆ ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶ ರಾಜ್ಯದವರು ಇವರು, ಆಂಧ್ರ ಪ್ರದೇಶ. ಓಕೆನಾ? ಪ್ರಥಮ ಆಂಧ್ರ ಪ್ರದೇಶದ ಒಂದು ಉಪಮುಖ್ಯಮಂತ್ರಿ ವಹಿಸಿರ್ತಕ್ಕಂಥದ್ದು ಇವರು. ಜಗದೀಪ್ ಧನ್ಕರ್, ಜಗದೀಪ್ ಧನ್ಕರ್ ಇವರು ಏನ್ ಮಾಡಿದ್ರು ದಿನ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತ ಐದರವರೆಗೆ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ಇವರು ಯಾವ ರಾಜ್ಯದವರು ಅಂದ್ರೆಗಿನ ರಾಜಸ್ಥಾನ ರಾಜ್ಯದವರು, ರಾಜಸ್ಥಾನ ರಾಜ್ಯದವರು ಇವರು. ಓಕೆನಾ?
ಇವರು ಅನೇಕ ಒಂದು ರಾಜ್ಯಗಳಿಗೆ ಉಪ್- ಮ್, ರಾಜ್ಯಪಾಲರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಆ ಅಂದ್ರೆ CP Radhakrishnan ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವರು ಆಯ್ಕೆ ಆಗಿರ್ತಕ್ಕಂಥದ್ದು ನೋಡ್ಬೋದು. ಓಕೆನಾ ಮಕ್ಕಳೇ? ಇವರು ಯಾವ ರಾಜ್ಯದ? ತಮಿಳುನಾಡು ರಾಜ್ಯದವರು ಅಂತಕ್ಕಂಥದ್ದು ಇಲ್ಲಿ ನಾವು ತಿಳಿಬೋದು. ಇವರ ಬಗ್ಗೆ ಸಂಕ್ಷಿಪ್ತ ಜೀವನ ಚರಿತ್ರೆ ಆಲ್ರೆಡಿ ಮಾಡಿದೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching. Bye bye ಮಕ್ಕಳೇ.